ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, finally Bharat ತಂಡ ಪ್ರಕಟವಾಯಿತು ಅಂತ ಹೇಳ್ಬಹುದು. ಚಾಂಪಿಯನ್ಸ್ ಟ್ರೋಫಿ 2025 ಗೆ ನಮ್ಮ ಭಾರತ ತಂಡವನ್ನು ಘೋಷಿಸಿದ್ದಾರೆ. ಇನ್ನು ಈ ತಂಡವನ್ನು ಘೋಷಿಸಿದ್ದು ಕ್ಯಾಪ್ಟನ್ ರೋಹಿತ್ ಶರ್ಮಾ ಮತ್ತು ಅಜಿತ್ ಅಗರ್ಕರ್ ಅವರು ಅಂತ ಹೇಳ್ಬಹುದು. ಈ ಟೀಮ್ ಅನ್ನು ಘೋಷಿಸಲು ಟೈಮಿಂಗ್ 12:30 ಇತ್ತು. ಆದ್ರೆ ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಮತ್ತು ಅಜಿತ್ ಅಗರ್ಕರ್ ಅವರು 3 ಗಂಟೆಗೆ ಅನೌನ್ಸ್ ಮಾಡಿದ್ದಾರೆ. 3 ತಾಸು ಲೇಟ್ ಮಾಡಿ ಟೀಮ್ ನ ಘೋಷಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಕಂಗಾಲಾಗಿದ್ರು, ಯಾಕೆ ಇನ್ನೂ ಟೀಮ್ ಅನೌನ್ಸ್ ಆಗಿಲ್ಲ ಅಂತ. ಯಾಕೆಂದ್ರೆ ಎಲ್ಲರೂ ಕೂಡ ಚಾಂಪಿಯನ್ಸ್ ಟ್ರೋಫಿಗೆ ತಂಡ ಯಾವ ರೀತಿ ಇರಲಿದೆ ಅಂತ ಕಾಯ್ಕೋತ ಕುಂತಿದ್ರು. ಸ್ಟಾರ್ ಸ್ಪೋರ್ಟ್ಸ್ ನವ್ರಿಗೂ ಕೂಡ ತಲೆ ಕೆಟ್ಟಿತ್ತು. ಯಾಕಂದ್ರೆ ರೋಹಿತ್ ಶರ್ಮಾ ಮತ್ತು ಅಜಿತ್ ಅಗರ್ಕರ್ ಅವರು ಹಂಗೆ ಭಾಷಣ ಬಡದೇ ಬಿಡುತ್ತಾರೆ. ಅದನ್ನು ಕೇಳ್ಕೊತಾ ಇವರು ಸ್ಟಾರ್ ಸ್ಪೋರ್ಟ್ಸ್ ನವರು ಕುಂತಿದ್ದಾರೆ. ಇವಾಗ ರಿಲೀಸ್ ಆಗುತ್ತೆ, ಯಾವಾಗ ರಿಲೀಸ್ ಆಗ್ತಾ ಇದೆ ಅಂತ ಸ್ಟಾರ್ ಸ್ಪೋರ್ಟ್ಸ್ ನಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಈಗ ಎಲ್ಲ ಅಭಿಮಾನಿಗಳು ಕೂಡ ಖುಷಿ ವಿಚಾರ, ಒಂದು ಬೆಂಕಿಯಾದ ತಂಡವನ್ನು ನಮ್ಮ ರೋಹಿತ್ ಶರ್ಮಾ ಮತ್ತು ಅಜಿತ್ ಅಗರ್ಕರ್ ಅವರು ಸ್ಟಾರ್ ಸ್ಪೋರ್ಟ್ಸ್ ನಲ್ಲಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಇನ್ನು ಈ ಟೀಮ್ ಹೇಗಿದೆ ಅಂತ ಪೂರ್ತಿಯಾಗಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಯಾವುದೇ ಒಂದು ಕ್ರಿಕೆಟ್ ಮತ್ತು ನಮ್ಮ RCB ಬಗ್ಗೆ ಅಪ್ಡೇಟ್ಸ್ ಬಿಟ್ರೆ ನಿಮಗೆ ತಕ್ಷಣ ನೋಟ್ಸ್ ಬರುತ್ತೆ. ಅದಕ್ಕಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಚಾಂಪಿಯನ್ಸ್ ಟ್ರೋಫಿಗೆ ಭಾರತ ತಂಡ ಹೇಗಿದೆ ಅಂದ್ರೆ ಬೆಂಕಿ ಆಗಿದೆ, ಮಸ್ತ್ ಆಗಿದೆ ಅಂತ ಹೇಳ್ಬಹುದು. ನೀವು ನೋಡ್ಬಹುದು, ಇಲ್ಲಿ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಅವರು ಇದ್ದಾರೆ, ವೈಸ್ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಅವರು ಇದ್ದಾರೆ. ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರೇ ಆಗುತ್ತಾರೆ, ಅವರು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ಬಹುದು. ಯಾಕಂದ್ರೆ ಅವರು ಇನ್ನೊಂದು ವರ್ಲ್ಡ್ ಕಪ್ ಆಡುವ ಸಾಧ್ಯತೆ ಇದೆ. ನೋಡೋಣ, ಅವರು ಆಡೋದು ಅಷ್ಟೊಂದು ಗ್ಯಾರಂಟಿ ಇಲ್ಲ, ಸ್ವಲ್ಪ 20% ಇದೆ ಅವರು ವರ್ಲ್ಡ್ ಕಪ್ ಆಡೋದು. ಇನ್ನು ಚಾಂಪಿಯನ್ಸ್ ಟ್ರೋಫಿನಲ್ಲಿ ಅವರು ಗೆಲ್ಲಿಸುವ ಸಾಧ್ಯತೆ 100ಕ್ಕೆ 100 ಇದೆ. ಯಾಕಂದ್ರೆ ಅಂತ ತಂಡವನ್ನು ನಮ್ಮ ರೋಹಿತ್ ಶರ್ಮಾ ಅವರು ಇವತ್ತು ಘೋಷಣೆ ಮಾಡಿದ್ದಾರೆ. ವೈಸ್ ಕ್ಯಾಪ್ಟನ್ ಇಲ್ಲಿ ಆಶ್ಚರ್ಯ ಮಾಹಿತಿ ಏನಂದ್ರೆ ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅವರನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ KL Rahul, Rishabh Pant ಅನೇಕ ಆಟಗಾರರಿದ್ರು ಕೂಡ ಶುಭ್ಮನ್ ಗಿಲ್ ಅವ್ರಿಗೆ ಕೊಟ್ಟಿದ್ದಾರೆ. ಇದು ಕೂಡ ಒಳ್ಳೇದು. ಇನ್ನು ಮೂರನೇದಾಗಿ ವಿರಾಟ್ ಕೊಹ್ಲಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಇರಲೇಬೇಕು, ಯಾಕಂದ್ರೆ ನಮ್ಮ ಕಿಂಗ್ ಕೊಹ್ಲಿ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಪಕ್ಕ ಅಂತ ಹೇಳ್ಬಹುದು. ಇಲ್ಲಿ ಶ್ರೇಯಸ್ ಅಯ್ಯರ್ ಅವ್ರನ್ನು ಕೂಡ ಪಿಕ್ ಮಾಡಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರು ಕೂಡ ಒಬ್ಬ ಒಳ್ಳೆಯ ಆಟಗಾರ. ಅವರು ಕೂಡ T20 ODI ನಲ್ಲಿ ಯಾವ ತರ ಬ್ಯಾಟಿಂಗ್ ಆಡಿದ್ದಾರೆ ನಮ್ಮ ಭಾರತ ತಂಡಕ್ಕೆ ಅಂತ ನೀವೇ ಕೂಡ ನೋಡಿದ್ದೀರಿ. ಸಾಕಷ್ಟು ಪಂದ್ಯಗಳನ್ನು ನಮ್ಮ ಭಾರತ ತಂಡಕ್ಕೆ ಇವರು ODI ನಲ್ಲಿ ಗೆಲ್ಲಿಸಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವರು ವರ್ಲ್ಡ್ ಕಪ್ ನಲ್ಲೂ ಕೂಡ ಇದ್ರು ಅಂತ ಹೇಳ್ಬಹುದು. ಇನ್ನು KL Rahul ಅವರನ್ನು ಪಿಕ್ ಮಾಡಿದ್ದಾರೆ. ಇವರು ಓಪನರ್ ಬರುವ ಸಾಧ್ಯತೆ ಹೆಚ್ಚು ಕಾಣ್ತಾ ಇಲ್ಲ ಅಂತ ಹೇಳ್ಬಹುದು. ಯಾಕಂದ್ರೆ ಶುಭ್ಮನ್ ಗಿಲ್ ಅವರು ಓಪನರ್ ಬರ್ತಾರೆ. KL Rahul ಮತ್ತು ರಿಷಬ್ ಪಂತ್ ವಿಕೆಟ್ ಕೀಪರ್ ಆಗಿ ಆಯ್ಕೆ ಆಗಿದ್ದಾರೆ. ಇವರಲ್ಲಿ ಯಾರು ವಿಕೆಟ್ ಕೀಪಿಂಗ್ ನಲ್ಲಿ ಹೆಚ್ಚು ಆಯ್ಕೆಗೆ ಒಳಪಡ್ತಾರೆ ಅಂತ ನಾವು ಕಾದ್ ನೋಡ್ಬೇಕು.
ಇನ್ನು ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್ ಕೂಟದಲ್ಲಿ ಇವರು ಫಿಕ್ಸ್. ಇನ್ನು ಅಕ್ಷರ್ ಪಟೇಲ್ ಅವರು ಕೂಡ ಇದ್ದಿದ್ದಾರೆ. ಅಕ್ಷರ್ ಪಟೇಲ್ ಅವರು ಈಗ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅವರು ವೈಸ್ ಕ್ಯಾಪ್ಟನ್ ಇದ್ದಿದ್ದಾರೆ. ಅಕ್ಷರ್ ಪಟೇಲ್ ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಆಲ್ರೌಂಡರ್ ಕೂಟ ಮತ್ತು ರವೀಂದ್ರ ಜಡೇಜಾ ಅವರು ಕೂಡ ಇದ್ದಾರೆ ಅಂತ ಹೇಳ್ಬಹುದು. ಅವ್ರದ್ದು ಕೂಡ ಹೆಸರು ಬರುತ್ತೆ. ವಾಷಿಂಗ್ಟನ್ ಸುಂದರ್ ಅವರನ್ನು ಕೂಡ ಪಿಕ್ ಮಾಡಿದ್ದಾರೆ. ಇವರು ಕೂಡ ಸ್ಮಾರ್ಟ್ ಪ್ಲೇ ಅಂತ ಹೇಳ್ಬಹುದು. ವಾಷಿಂಗ್ಟನ್ ಸುಂದರ್ ಅವರು ಬ್ಯಾಟಿಂಗ್ ನಲ್ಲೂ ಕಾಂಟ್ರವರ್ಸಿ ತೋರಿಸ್ತಾರೆ, ಬಾಲಿಂಗ್ ನಲ್ಲೂ ಮಸ್ತ್ ಆಗಿ ಹಾಕ್ತಾರೆ. ಇನ್ನು ಕುಲ್ದೀಪ್ ಯಾದವ್ ಅವರು ಸ್ಪಿನ್ ಕಿಂಗ್ ಅಂತ ಹೇಳ್ಬಹುದು. T20 world cup ಗೆಲ್ಲಲು ಕುಲ್ದೀಪ್ ಯಾದವ್ ಅವರ ಪಾತ್ರ ಪ್ರಮುಖವಾಗಿತ್ತು. ಅದರಲ್ಲಿ ಇವರನ್ನು ಅದನ್ನು ನೋಡಿ ಕುಲ್ದೀಪ್ ಯಾದವ್ ಅವರನ್ನು ಪಿಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಭಾರತ ತಂಡದಲ್ಲಿ ಈಗ ರೀಸೆಂಟ್ ಆಗಿ ಅಂತ ಹೇಳ್ಕೊಳ್ಳುವಂತ ಸ್ಪಿನ್ನರ್ ಇಲ್ಲದೆ ಇರುವ ಕಾರಣ ಕುಲ್ದೀಪ್ ಯಾದವ್ ಅವರ ಬಳಿನೇ ಹೋಗಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಜಸ್ಪ್ರೀತ್ ಬುಮ್ರಾ ಇವರು ಮಾತ್ರ ಯಾರ್ಕರ್ ಕಿಂಗ್, ಇವರನ್ನು ಬಿಡೋಕೆ ಸಾಧ್ಯನೇ ಇಲ್ಲ. ಇನ್ನು ಮೊಹಮ್ಮದ್ ಶಮಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಮೊಹಮ್ಮದ್ ಶಮಿ ಅವರು ಕಮ್ಬ್ಯಾಕ್ ಮಾಡಿದ್ದಾರೆ 14 ತಿಂಗಳ ನಂತರ ನಮ್ಮ ಭಾರತ ತಂಡಕ್ಕೆ ಅಂತ ಹೇಳ್ಬಹುದು. ಅರ್ಷದೀಪ್ ಸಿಂಗ್ ವರ್ಲ್ಡ್ ಕಪ್ ಹೀರೋ ಅಂತ ಹೇಳ್ಬಹುದು. ಇವರು ಕೂಡ ನಮ್ಮ ಭಾರತ ತಂಡಕ್ಕೆ ಒಬ್ಬ ಯಾರ್ಕರ್ ಸ್ಪೆಷಲಿಸ್ಟ್ ಆಗಿರ್ತಾರೆ. ಇನ್ನು ಯಶಸ್ವಿ ಜೈಸ್ವಾಲ್ ಅವರನ್ನು ಕೂಡ ನಮ್ಮ ಭಾರತ ತಂಡ ಪಿಕ್ ಮಾಡಿದೆ. ನೋಡಬಹುದು, ಯಶಸ್ವಿ ಜೈಸ್ವಾಲ್ ಅವರು ಓಪನರ್ ಆಗಿ ಬರ್ತಾರ ಅಂತ ನಾವು ಕಾದು ನೋಡ್ಬೇಕು. ಇನ್ನು ರಿಷಬ್ ಪಂತ್ ಮತ್ತು ರವೀಂದ್ರ ಜಡೇಜಾ ಅವರನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ರವೀಂದ್ರ ಜಡೇಜಾ ಅವರು ಇವರು ಆಲ್ರೌಂಡರ್ ಕೂಟದಲ್ಲಿ ಬರುತ್ತಾರೆ. ರಿಷಬ್ ಪಂತ್ ಅವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್. ಇಲ್ಲಿ ರಿಷಬ್ ಪಂತ್ ಅವರಿಗೆ ಅವಕಾಶ ಸಿಗುತ್ತಾ, ಇಲ್ಲ ಕೆಎಲ್ ರಾಹುಲ್ ಅವರಿಗೆ ಅವಕಾಶ ಸಿಗುತ್ತಾ, ಇಲ್ಲ ಇಬ್ಬರಿಗೂ ಚಾನ್ಸ್ ಸಿಗುತ್ತಾ ಅಂತ ನಾವು ಕಾದ್ ನೋಡ್ಬೇಕು. ಇದರಲ್ಲಿ ಮಿಸ್ ಆಗಿದ್ದು ಯಾರ್ದಂದ್ರೆ ಮೊಹಮ್ಮದ್ ಸಿರಾಜ್ ಅವ್ರದ್ದು ಅಂತ ಹೇಳ್ಬಹುದು. ಬಾಲಿಂಗ್ ನಲ್ಲಿ ಈಗ ಇತ್ತೀಚೆಗೆ ಅವ್ರದ್ದು ಹೇಳ್ಕೊಳ್ಳುವಂತ ಫಾರ್ಮ್ ಇಲ್ಲದೆ ಇರುವ ಕಾರಣ ಅವರನ್ನು ಡ್ರಾಪ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡ ಚಾಂಪಿಯನ್ಸ್ 2025ಗೆ ಹೇಗಿದೆ ಅಂತ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಮಸ್ಕಾರ ಫ್ರೆಂಡ್ಸ್.